Channarayapatna ಮತ್ತೆ ಹೊಳೆನರಸೀಪುರದಲ್ಲಿ, ಅರಕಲಗೂಡಲ್ಲಿ ಭಾರತೀಯ ಜನತಾ ಪಾರ್ಟಿ ಅಷ್ಟಾಗಿ ಗಟ್ಟಿಯಾಗಿರ್ಲಿಲ್ಲ. ಒಂದಾದ ಮೇಲೆ ಏನಾದ್ರೂ ಅಚಾತುರ್ಯ ನಡೆದ್ರೆ ನೀವು ಹೇಳಿದ್ದನ್ನು ಒಪ್ಕೊಳ್ತೀನಿ. ಮಂಡ್ಯದ ಚುನಾವಣಾ ಕುತಂತ್ರಗಳ ಮುಂದುವರಿದ ಭಾಗ ಇವರು ಅಧಿಕಾರಕ್ಕೋಸ್ಕರ ಬೇರೆ ಮನೆಗೆ ಹೋಗೋದು ರೇವಣ್ಣ ಮತ್ತೆ ಕುಮಾರಸ್ವಾಮಿ ಅವರ ಹೊರತು ಆ ಕುಟುಂಬ ರಾಜಕಾರಣವನ್ನು ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಹೇಳಿದ್ರೆ ಅವರನ್ನ ಸೋಲ್ಸೋದು Hassan ಜಿಲ್ಲೆಯ ಮತದಾರರಿಗೆ ಅನಿವಾರ್ಯ.
ಪ್ರೀತಮ್ ಗೌಡರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಹೇಗ್ ನಡೀತಿದೆ ಪ್ರಚಾರ ಎಲ್ಲ?
ಪ್ರಚಾರ ಹಂತ ಮುಗಿದಿ ಈಗ ಚುನಾವಣೆ ಕಾವೇರ್ತಾ ಇದೆ. ಮತದಾರರು ಯಾವತ್ತು ಹದಿನೆಂಟನೇ ತಾರೀಕು ಬರುತ್ತೆ, ಯಾವತ್ತು ನಾವು ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡೋದಕ್ಕೆ ನಮ್ಮ ಅಳಿಲ ಸೇವೆಯನ್ನ ಕೊಡ್ತೀವಿ ಅಂತೇಳಿ ಹೇಳಿ ಬಹಳ ಕಾತರರಾಗಿದ್ದಾರೆ. ಅದಕ್ಕೆ ಯಾವುದೇ ಕ್ಷೇತ್ರನೂ ಕೂಡ ಹೊರತಾಗಿಲ್ಲ. ಇವತ್ತು ಹೊಳೆನರಸೀಪುರ ಕ್ಷೇತ್ರದಲ್ಲೂ ಕೂಡ ಬಹಳ ಒಂದು ಉತ್ಸಾಹದಲ್ಲಿ ನಮ್ಮ ಕಾರ್ಯಕರ್ತರು, ಮತದಾರರು ತಮ್ಮ ಉತ್ಸಾಹನ ತೋರಿಸ್ತಾ ಇದ್ದಾರೆ. ನಿಮಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. Hassan ಲೋಕಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಶ್ರೀ ಎ ಮಂಜು ಅವರು ಕನಿಷ್ಠ ಎರಡು ಲಕ್ಷಗಳ ಮತಗಳ ಅಂತರದಿಂದ ಜೆ ಡಿ ಎಸ್ ಅಭ್ಯರ್ಥಿಯನ್ನ ಮಣಿಸಲಿದ್ದಾರೆ. ಒಂದು ಇತಿಹಾಸವ ನಿರ್ಮಾಣ ಆಗತ್ತೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ನ ಒಂದು ಭದ್ರ ಕೋಟೆ ಆದಂತ Hassan ವನ್ನ ಪ್ರೀತಮ್ ಗೌಡರು ಭೇದಿಸಿದ್ರು. ಎಂ ಪಿ ಎಲೆಕ್ಷನ್ ಅಲ್ಲಿ ಯಾವ ತರ ಯಾವ ತರ ಭೇದಿಸೋದಕ್ಕೆ ಪ್ಲಾನ್ ಗಳನ್ನ ಮಾಡ್ಕೊಂಡಿದ್ದಾರೆ ಪ್ರೀತಮ್ ಗೌಡರು ಅಂತ?
ನಮ್ದು ಸಾಂಪ್ರದಾಯಿಕ ಮತಗಳು ಆಲೂರು, ಸಕಲೇಶ್ಪುರ, ಬೇಲೂರು, ನಮ್ಮ ಕಡೂರು ಮತ್ತು Hassan ವಿಧಾನಸಭಾ ಕ್ಷೇತ್ರದಲ್ಲಿದೆ. ಚನ್ನರಾಯಪಟ್ಟಣ ಮತ್ತೆ ಹೊಳೆನರಸೀಪುರದಲ್ಲಿ, ಅರಕಲಗೂಡಲ್ಲಿ ಭಾರತೀಯ ಜನತಾ ಪಾರ್ಟಿ ಅಷ್ಟಾಗಿ ಗಟ್ಟಿಯಾಗಿರ್ಲಿಲ್ಲ. ಕಳೆದ ಒಂದು ಒಂದೂವರೆ ತಿಂಗಳಿಂದ ನಮಗೆ ಎ ಮಂಜು ಅವರು ಅಭ್ಯರ್ಥಿ ಆಗಿರೋದ್ರಿಂದ ಅರಕಲಗೂಡಿನ ಮತದಾರರು ಸಹಜವಾಗಿ ಭಾರತೀಯ ಜನತಾ ಪಾರ್ಟಿ ಜೊತೆ ಇದ್ದಾರೆ. ಚನ್ನರಾಯಪಟ್ಟಣ ಮತ್ತೆ ಹೊಳೆನರಸೀಪುರ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಎರಡು ವಿಧಾನಸಭಾ ಕ್ಷೇತ್ರದಲ್ಲಿ ವೈಯಕ್ತಿಕವಾಗಿ ನಾನೇ ವಿಧಾನಸಭಾ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಪ್ರತಿ ಬೂತ್ ಮಟ್ಟಕ್ಕೆ ನಮ್ಮೆಲ್ಲ ಕಾರ್ಯಕರ್ತರ ಮುಖಂಡರ ಸಹಕಾರದಿಂದ ಪ್ರವಾಸ ಮಾಡಿದ್ದೀವಿ. ಏನು ನೀವು ಎರಡ್ ಸಾವಿರದ ಹದಿನೆಂಟರ ಚುನಾವಣೆ Hassan ವಿಧಾನಸಭಾ ಕ್ಷೇತ್ರದಲ್ಲಿ ರಿಸಲ್ಟ್ ನೋಡಿದ್ರಿ, ಆ ರಿಸಲ್ಟು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬರುತ್ತೆ. ಚುನಾವಣೆ ರಿಸಲ್ಟ್ ಬರೋ ತನಕ ಇದೊಂದು ಅಚ್ಚರಿಯ ಫಲಿತಾಂಶ ಆಗಿರುತ್ತೆ. ಆದ್ರೆ ರಿಸಲ್ಟ್ ಬಂದ್ಮೇಲೆ ಹೌದು ವೇವ್ ಇತ್ತು, ನಾವು ಈ ಮಟ್ಟಿಗೆ ಇತ್ತು ಅನ್ನೋದನ್ನ ಗೊತ್ತು ಮಾಡ್ಲಿಲ್ಲ ಅಂತ ಮಾಧ್ಯಮದವ್ರಿಗೆ ಒಂದು ಆಶ್ಚರ್ಯವನ್ನ ಜನ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ.
ಸರ್, ಇದೇ ಸಮಯದಲ್ಲಿ ಪ್ರೀತಮ್ ಗೌಡ ಅವ್ರ ಮೇಲೆ ಒಂದು ಆರೋಪ ಕೇಳಿ ಬಂದಿದೆ ನಿನ್ನೆ. ಅಂದ್ರೆ ಎ ಮಂಜು ಅವ್ರನ್ನ ಸೋಲ್ಸೋದಕ್ಕೆ ಒಂದು ಯಾವ್ದೋ ಆಡಿಯೋ ರಿಲೀಸ್ ಮಾಡೋದ್ರ ಮೂಲಕ ಪ್ರೀತಮ್ ಗೌಡ ಅವ್ರ ಮೇಲೆ ಒಂದು ಆರೋಪ ಮಾಡಿದ್ದಾರೆ. ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ನಿಮಗೆ ನೀವು Hassan ದವರಾಗಿದ್ರೆ ನೀವು ಹೋಗ್ಬಿಟ್ಟು ಸುತ್ತ ಹಳ್ಳಿ ಕೇಳ್ಕೊ ಬನ್ನಿ.
ಓಕೆ
ನಾನು ಭಾರತೀಯ ಜನತಾ ಪಾರ್ಟಿಯ ಪ್ರಾಮಾಣಿಕ ಕಾರ್ಯಕರ್ತ. ಪಾರ್ಟಿಗೆ ಬರಕ್ಕೆ ಹತ್ತಾರು ಮಂದಿ ಆಸಕ್ತರಿದ್ದ ಸಮಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಒಬ್ಬ ಪ್ರಶ್ನೆ ಮಾಡಿರೋದಕ್ಕೆ ಇನ್ನೊಬ್ಬ ಮಾತಾಡಿರೋದನ್ನ ಪ್ರೀತಮ್ ಗೌಡ್ರು ಮಾತಾಡಿದ್ದಾರೆ ಅನ್ನೋದನ್ನ ಹೇಳಿದ್ದಾರೆ.
ಅಲ್ಲ, ಈ ತರದಲ್ಲಿ ಯಾಕೆ ಆಗ್ತಾ ಇದೆ ಅಂತ?
ಕೇಳಿ ಹೇಳ್ತೀನಿ ಹೇಳ್ತೀನಿ ಒಂದು ವಿಷಯ ಕಂಪ್ಲೀಟ್ ಮಾಡಿಬಿಡ್ತೀನಿ. ಭಾರತೀಯ ಜನತಾ ಪಾರ್ಟಿಗೆ ಯಾವುದೇ ಒಬ್ಬ ವ್ಯಕ್ತಿ ಬಂದು ಅಭ್ಯರ್ಥಿ ಆದ್ಮೇಲೆ ಆ ಅಭ್ಯರ್ಥಿ ನಾನು ಅಂತ ಭಾವಿಸಿ ಕೆಲಸ ಮಾಡೋನು. ಆ ಅಭ್ಯರ್ಥಿ ಬರೋದಕ್ಕೂ ಮುಂಚೆ ಏನೇ ಮಾತುಕತೆ ನಡೆದಿದ್ರು ಅದು ನನ್ನ ಪಕ್ಷದ ವೇದಿಕೆಯಲ್ಲಿ ಮಾಡಿರ್ತೀನಿ, ನನ್ನ ಅದು ಅನಿಸಿಕೆ.
ಎಸ್,
ಅದು ಬಂದಾದ್ಮೇಲೆ ಏನಾದರೂ ಅಚಾತುರ್ಯ ನಡೆದ್ರೆ ನೀವು ಹೇಳಿದ್ದನ್ನು ಒಪ್ಕೊಳ್ತೀನಿ.
ಓಕೆ,
ಇದು ಮಂಡ್ಯದ ಚುನಾವಣಾ ಕುತಂತ್ರಗಳ ಮುಂದುವರಿದ ಭಾಗ Hassan ದಲ್ಲಿ ನಡೀತಾ ಇದೆ.
Hassan ದಲ್ಲಿ ನಡೀತಾ ಇದೆ ಅಂತ ಹೇಳ್ತಾರೆ.
ಪ್ರೀತಮ್ ಗೌಡ ಭಾರತೀಯ ಜನತಾ ಪಾರ್ಟಿಯ ಕಟ್ಟಾಳು ಮತ್ತು ಈ ಚುನಾವಣೆಯಲ್ಲಿ ಕನಿಷ್ಠ ತನ್ನ ಪ್ರಾಮಾಣಿಕ ಪ್ರಯತ್ನದ ವತಿಯಿಂದ ಈ ಎರಡೂ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಲಕ್ಷದ ಮೂವತ್ತು ಸಾವಿರದಿಂದ ಒಂದು ಲಕ್ಷದ ನಲವತ್ತು ಸಾವಿರ ಓಟು ಚನ್ನರಾಯಪಟ್ಟಣ ಮತ್ತು ಹೊಳೆನರಸೀಪುರದಿಂದ ತಗೊಳ್ಳೋವಂಥ ಕೆಲಸಕ್ಕೆ ಅಡಿಪಾಯ ಹಾಕಿದ್ದೀನಿ. ನಾನು ಓಟ್ ಹಾಕ್ಸ್ತೀನಿ ಅಂತ ಹೇಳ್ತಿಲ್ಲ, ಅಡಿಪಾಯ. ಓಟ್ ಹಾಕಕ್ಕೆ ಜನ ತಯಾರಿರ್ತಾರೆ, ಅದನ್ನ ಸಂಘಟನೆ ಮಾಡಿ ರೂಪ ಕೊಡುವಂಥದ್ದು ಒಬ್ಬ ನಾಯಕನ ಲಕ್ಷಣ. ಆ ನಾಯಕತ್ವವನ್ನು ನಾನು ತೆಗೆದುಕೊಂಡಿದ್ದೀನಿ. ಆ ನಾಯಕತ್ವಕ್ಕೆ ಒಂದು ಭದ್ರ ಬುನಾದಿ ಹಾಕೊಟ್ಟಿದ್ದೀನಿ.
ನಿನ್ನೆ ನಿನ್ನೆ ಪ ಪ್ರಜ್ವಲ್ ರೇವಣ್ಣ ಅವ್ರು ಮಾತಾಡ್ಬೇಕಾದ್ರೆ ಅವ್ರು ಮಾತು ಹೇಳ್ತಾರೆ, ಎ ಮಂಜು ಅವ್ರು ಇಲ್ಲಿ ಅಧಿಕಾರ ಸಿಗುತ್ತೆ, ಅದಕ್ಕೋಸ್ಕರ ಅಲ್ಲಿ ಹೋಗಿದ್ದಾರೆ, ನಾಳೆ ನನ್ನ ಮನೆ ಬಾಗಿಲಿಗೆ ಬಂದ್ರು ಒಂದು ಆಶ್ಚರ್ಯ ಪಡಬೇಕಾಗಿಲ್ಲ, ಅವ್ರು ಬಿಜೆಪಿ ಇರಲ್ಲ ಬಿಟ್ಟು ಬರ್ತಾರೆ ಅನ್ನೋ ಒಂದು ಹೇಳ ಒಂದು ಟೀಕೆಯನ್ನ ಎ ಮಂಜು ಅವರ ವಿರುದ್ಧ ಬಿಜೆಪಿ ಪಕ್ಷದ ವಿರುದ್ಧ ಮಾಡಿದ್ದಾರೆ. ಏನ್ ಹೇಳಕ್ಕೆ?
ಅಧಿಕಾರಕ್ಕೋಸ್ಕರ ಯಾರ ಮನೆ ಬಾಗ್ಲಿಗೆ ಯಾರಾದ್ರೂ ಹೋಗೋದಿದ್ರೆ ಅದು ಜಾತ್ಯತೀತ ಜನತಾದಳದವರು. ಮುಖ್ಯಮಂತ್ರಿ ಆಗ್ಬೇಕು ಅಂತ ಯಡಿಯೂರಪ್ಪ ಅವ್ರ ಮನೆಯವ್ರಿಗೆ ಬಂದ್ರು, ಈಗ ಮುಖ್ಯಮಂತ್ರಿ ಆಗೋದಕ್ಕೆ ಕಾಂಗ್ರೆಸ್ ಮನೆಗೆ ಹೋಗಿದ್ದಾರೆ. ಇಲ್ಲಿ ಅಧಿಕಾರಕ್ಕಲ್ಲ, ಕಾರ್ಯಕರ್ತರ ಸ್ವಾಭಿಮಾನದ ಸಂಕೇತವಾಗಿ ಎ ಮಂಜು ಅವರು ಕುಟುಂಬ ರಾಜಕಾರಣದ ವಿರುದ್ಧವಾಗಿ ಸ್ಪರ್ಧೆ ಮಾಡ್ತಿದ್ದಾರೆ ಹೊರತು ಯಾವುದೇ ಅಧಿಕಾರಕ್ಕಲ್ಲ. ಅಧಿಕಾರ ಅನ್ನೋದು ಗೆದ್ದ ಮೇಲೆ ಎಲ್ಲಿ ಬ ಯಾರು ಗೆಲ್ತಾರೆ ಅವ್ರ ಮನೆ ಬಾಗಿಲಿಗೆ ಹೋಗೋದಲ್ಲ. ಇದು ಚುನಾವಣೆ ಮಾಡೋದಕ್ಕೆ ಒಬ್ಬ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಾರ್ಟಿ ಸೇರಿದ್ದಾರೆ. ಚುನಾವಣೆಯನ್ನು ಎದುರಿಸಿ ಅಧಿಕಾರ ಪಡ್ಕೊಳ್ತಾರೆ. ಇವರು ಅಧಿಕಾರಕ್ಕೋಸ್ಕರ ಬೇರೆ ಮನೆಗೆ ಹೋಗೋದು ಜನತಾದಳ ಮತ್ತೆ ಇವರು ರೇವಣ್ಣ ಮತ್ತೆ ಕುಮಾರಸ್ವಾಮಿ ಅವರ ಹೊರತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು.
ಸರ್, ಕೊನೆಯದಾಗಿ ನಮ್ಮ Oneindia channel ಮೂಲಕ Hassan ದ ಕೊನೆಯದಾಗಿ Hassan ದ ಲೋಕಸಭಾ ಕ್ಷೇತ್ರದ ಜನತೆಗೆ ಎ ಮಂಜು ಅವ್ರಿಗೆ ವೋಟ್ ಹಾಕ್ಬೇಕು ಅಂದ್ರೆ ಯಾಕೆ ವೋಟ್ ಹಾಕ್ಬೇಕು ಅಂತ ನಿಮ್ಮ ಪ್ರಕಾರ ಹೇಳ್ತೀರಾ? ಏನಂತ ಕೇಳ್ಕೊತಾರೆ?
ಒಂದು ದೇಶದ ವಿಷಯಕ್ಕಾಗಿ Narendra Modi ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು, ಹಾಗಾಗಿ ಎ ಮಂಜು ಅವರು Hassan ದಿಂದ ಆಯ್ಕೆ ಆಗ್ಬೇಕು.
Yes,
ಎರಡನೇದಾಗಿ ಏನು ಇವರು ವಂಶಪಾರಕರ ರಾಜಕೀಯ ಮಾಡ್ತಾ ಇದ್ದಾರೆ, ಅರವತ್ತು ವರ್ಷದಿಂದ ಕುಟುಂಬ ರಾಜಕಾರಣ ಮಾಡ್ತಿದ್ದಾರೆ. ಆ ಕುಟುಂಬ ರಾಜಕಾರಣವನ್ನು ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಹೇಳಿದ್ರೆ ಅವರನ್ನ ಸೋಲ್ಸೋದು Hassan ಜಿಲ್ಲೆಯ ಮತದಾರರಿಗೆ ಅನಿವಾರ್ಯ. ಹಾಗಾಗಿ ಈ ಬಾರಿ ದೇಶಕ್ಕೋಸ್ಕರ ಒಂದ್ ಕಡೆ, ಇನ್ನೊಂದ್ ಕಡೆ ಇಲ್ಲಿ ಕುಟುಂಬ ರಾಜ್ಯವನ್ನು ಅಂತ್ಯಗೊಳಿಸೋದಕ್ಕೆ ಮಂಜಣ್ಣ ಅವರು ಗೆಲ್ತಾರೆ.
okay sir, thank you.